ನೋಡು, ನಾಯಿ ಹೆಂಗ್ ಬಲ್ಗೈತವೆ. ಬಿಡಿ, ಜಾಸ್ತಿ ಬಿಡಿ.
Hi guys, welcome back to my YouTube channel. ನೀವು ನೋಡ್ತಾ ಇದ್ದೀರಾ Thanupriyaachar0009 YouTube channel. ಹಾಗೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಅಲ್ಲೇ ಕಾಣಿಸ್ತಿರೋಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಇದರಿಂದ ನಮ್ಮ ಎಲ್ಲ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇವತ್ತು ನಾನು ನನ್ನ ಡೈಲಿ ವ್ಲಾಗ್ನ ಮಾಡ್ತಾ ಇದ್ದೀನಿ. ಸೃಷ್ಟಿ ಆಗಿರೋದ್ರಿಂದ ಇವತ್ತಿನ ಡೈಲಿ ವ್ಲಾಗ್ ಯಾವ ಥರ ಇರುತ್ತೆ ನೋಡಿ. ರೆಗ್ಯುಲರಾಗಿ ನಾನು ಈ ಥರ ಮನೆ ಮುಂದೆ ಹೊಸ್ಲಿರುತ್ತಲ್ಲ, ಅದನ್ನು ಗುಡಿಸಿ ನೀಟಾಗಿ ಒರೆಸಿ ಈ ಥರ ರಂಗೋಲಿಯನ್ನು ಹಾಕ್ತೀನಿ. ಸ್ಟೆನ್ಸಿಲಲ್ಲಿ ಏನಕ್ಕೆ ರಂಗೋಲಿ ಹಾಕ್ತಾಯಿದ್ದೀನಿ ಅಂತಂದರೆ, ಚಿಕ್ಕದಾಗಿ ನಾನು ಬರೆದ್ರೆ ಆಟೋಮೆಟಿಕ್ಕಾಗಿ ಲಿಪಿ ಬಂದು ಅಳಿಸ್ಬಿಡ್ತಾಳೆ. ಸೊ ದೊಡ್ಡದಾಗಿದ್ದರೆ ನಾನು ಅವಾಗವಾಗ ಅಬ್ಸರ್ವ್ ಮಾಡ್ತಾಯಿದ್ರೆ ಆಟೋಮೆಟಿಕ್ಕಾಗಿ ಬಂದು ಅಳಿಸಲ್ಲ ಅದನ್ನು. ಅಂದರೆ ಅವಳಿಗೂ ಖುಷಿ ಆಗುತ್ತೆ, ದೊಡ್ಡ ದೊಡ್ಡ ರಂಗೋಲಿ ಬರೆದ್ರೆ ಅಳಿಸ್ಬಾರ್ದು ಅಂತ. ಚಿಕ್ಕದಾದರೆ ಸಡನ್ನಾಗಿ ಹೋಗಿ ಏನಾದರೂ ಒಂದು ಮಾಡಿ ಬಂದುಬಿಡ್ತಾಳೆ. ಸೊ ಷಷ್ಠಿ ಆಗಿರೋದ್ರಿಂದ ನಾನು ನೈಟೇ ಎಲ್ಲ ಪಾತ್ರೆ ಎಲ್ಲ ತೊಳೆದು ಕಿಚನ್ ಎಲ್ಲ ಕ್ಲೀನ್ ಮಾಡಿ ಮಲ್ಕೊಂಡಿದ್ದೆ. ಬೆಳಗ್ಗೆ 6:30ಗೆ ಎದ್ಬಿಟ್ಟು ನಾನು ನೀಟಾಗಿ ಕಸ ಎಲ್ಲ ಗುಡಿಸ್ತಾ ಇದ್ದೀನಿ. ಫ್ರೆಂಡ್ಸ್ ನೋಡಿ, ನಮ್ಮ ಮನೇಲಿ ಎಲ್ಲ ಕಡೆ ಕಸ ತೆಗೆದ್ರೂ ಲಿಪಿದು ಒಂದೊಂದು ಟಾಯ್ ಒಂದೊಂದು ಕಡೆ ಸಿಗುತ್ತೆ. ಸೊ ಅವಳಿರೋದ್ರಿಂದ ಆಲ್ಮೋಸ್ಟ್ ಅಲ್ಲಿ ಮನೆ ಸ್ವಲ್ಪ ಶಫಲ್ ಆಗುತ್ತೆ, ಇಲ್ಲ ಅಂದರೆ ತುಂಬ ಚೆನ್ನಾಗೇ ಇರುತ್ತೆ. ಅಂದರೆ ಮುಂಚೆ ಎಲ್ಲ ನಮ್ಮ ಮನೆ ನಾವು ಡೈಲಿ ಒಂದೇ ಸಲ ಕಸ ಗುಡಿಸಿ ಒಂದೇ ಸಲ ಕ್ಲೀನ್ ಮಾಡ್ತಾಯಿದ್ದಿದ್ದು, ನೆಲ ಒರೆಸಿದ್ದು. ಬಟ್ ಇವಾಗ ಲಿಪಿ ಹುಟ್ಟಿದ ಮೇಲಿಂದ ಡೈಲಿ 2 ಇಂದ 3 ಟೈಮ್ಸು ನಾವು ಕಸ ಗುಡಿಸೋ ಥರ ಆಗ್ಬಿಟ್ಟಿದೆ. ಹಾಗೆ ಅದಾದ ತಕ್ಷಣ ಬೇಗ ಬೇಗ ನಾನೆಲ್ಲ ಕೆಲಸನ ಮುಗಿಸ್ಕೊತಾ ಇದ್ದೀನಿ. ಕಸ ಗುಡಿಸ್ದೆ, ಅದಾದಮೇಲೆ ನೆಲ ಒರೆಸ್ಕೊತಾ ಇದ್ದೀನಿ. ಫ್ರೆಂಡ್ಸ್, ನಾವು ಬೆಳಗ್ಗೆನೇ ಎದ್ದು ಈ ಥರ ಮನೆ ಕೆಲಸ ಮಾಡ್ಕೊಳ್ಳೋದ್ರಿಂದ ಮೈಂಡು ಫ್ರೀ ಆಗುತ್ತೆ. ಹಾಗೆ ನಮಗೆ ತುಂಬ ಜಾಸ್ತಿ ಟೈಮ್ ಸಿಗುತ್ತೆ ಬೇರೆ ಏನಾದರೂ ಕೆಲಸ ಮಾಡ್ಕೊಳ್ಳೋಕ್ಕೆ, ಅಥವಾ ಏನಾದರೂ ಕಲಿಯೋಕ್ಕೆ, ಅಥವಾ ಏನಾದರೂ ಅರ್ನಿಂಗ್ ಮಾಡೋಕ್ಕೆ, ಹೊರಗಡೆ ಕೆಲಸ ಏನಾದರೂ ಮಾಡೋಕ್ಕೆ ಹೋಗೋದಾದರೆ ನಿಜವಾಗ್ಲೂ ಬೆಳಗ್ಗೆನೇ ಎದ್ದು ಕೆಲಸ ಮಾಡಿಕೊಂಡ್ರೆ ಮೈಂಡು ನಿಜವಾಗ್ಲೂ ಫ್ರೀ ಆಗುತ್ತೆ. ಹಾಗೆ ನಮಗೆ ಟೈಮ್ ಕೂಡ ಸಿಗುತ್ತೆ. ಫ್ರೆಂಡ್ಸ್, ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಫ್ರೆಂಡ್ಸ್, ಮನುಷ್ಯ ಅಂದಮೇಲೆ ಕಷ್ಟಪಡೋದು ಸಹಜ. ಕಷ್ಟಪಡೋಕ್ಕಂತಲೇ ನಮ್ಮನ್ನು ಭಗವಂತ ಹುಟ್ಟಿಸಿರ್ಬೇಕಾದ್ರೆ ನಾವೆಲ್ಲದನ್ನು ಇಷ್ಟಪಟ್ಟು ಮಾಡಬೇಕು. ಕಷ್ಟ ಅಂತ ಯಾವುದನ್ನು ಬಿಡಬಾರ್ದು. ಯಾವುದೇ ಆಗಲಿ, ಒಂದು ಸಿಚುವೇಶನ್ ಈಗ ನಡೀತಾ ಇದೆ ಅಂದರೆ ಅದು ಪ್ರೆಸೆಂಟ್ ಹ್ಯಾಪಿ ಸಿಚುವೇಶನ್ ಆಗಿರ್ಬೋದು ಅಥವಾ ಸ್ಯಾಡ್ ಸಿಚುವೇಶನ್ ಆಗಿರ್ಬೋದು, ಅದು ಪರ್ಮನೆಂಟಾಗಿ ಉಳ್ಕೊಳ್ಳಲ್ಲ. ಸೊ ಆದಷ್ಟು ದೇವರನ್ನು ನಂಬಿ ದೇವ್ರ ಹತ್ರ ನಿಮ್ಮ ಕಷ್ಟಗಳನ್ನು ಹೇಳ್ಕೊಳ್ಳಿ. ಬೇರೆಯವ್ರ ಹತ್ರ ನೀವು ಏನೇ ಕಷ್ಟ ಹೇಳ್ಕೊಂಡ್ರು ಶೇರ್ ಮಾಡಿಕೊಂಡ್ರು ಆಡ್ಕೊಂಡು ನಗಾಡ್ತಾರೆ ಹೊರತು ನಿಮಗೆ ಯಾರೂ ಕೂಡ ಸಪೋರ್ಟ್ ಮಾಡಲ್ಲ. ಎಲ್ಲೋ ರೇಯರು, 100 ಜನದಲ್ಲೂ ಒಬ್ಬರು ಅಂಥವ್ರು ಸಿಕ್ಕಿದ್ರೆ ಲೈಫ್ ತುಂಬ ಚೆನ್ನಾಗಿರುತ್ತೆ. ಬಟ್ ಇರೋರೆಲ್ಲ ಅದೇ ಥರ ಆಗಿಬಿಟ್ರೆ ನಿಮಗೆ ಇನ್ನೂ ಕುಗ್ಗಿರೋ ಥರ ಫೀಲ್ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಆದ ಕಾರಣ ದೇವ್ರ ಹತ್ರ ಏನೇ ಇದ್ರೂ ಬೇಡ್ಕೊಳ್ಳಿ, ಹೇಳ್ಕೊಳ್ಳಿ, ದೇವ್ರೊಬ್ಬರೇ ನಿಮ್ಮ ಕಷ್ಟಕ್ಕೆ ಸ್ಪಂದಿಸ್ತಾರೆ ಅಂತ ಹೇಳ್ತಾ ನಾನು ಬೆಳಗ್ಗೆನೇ ಪೂಜೆ ಮಾಡಿಬಿಟ್ಟೆ ಸ್ನಾನ ಮಾಡಿಕೊಂಡು. ಸೊ ಅದಾದಮೇಲೆ ನಾವು ಸೃಷ್ಟಿ ಇರೋದ್ರಿಂದ ನಾವು ಮಹಾರಾಜ ಪಾರ್ಕ್ ಅಂತ ಹಾಸನಲ್ಲಿ ಯಾರ್ಯಾರು ಇದ್ದೀರಾ, ಹಾಸನ್ ವ್ಯೂವರ್ಸು ಪ್ರತಿಯೊಬ್ಬರಿಗೂ ಮಹಾರಾಜ ಪಾರ್ಕ್ ಗೊತ್ತಿರುತ್ತೆ. ಸೊ ಗೊತ್ತಿಲ್ಲದೆ ಇರೋರು ಇದೊಂದು ಪಾರ್ಕು ನೋಡ್ಕೊಳ್ಳಿ. ಹಾಸನಲ್ಲಿ the main attraction ಅಂತಲೇ ಹೇಳ್ಬೋದು. ಸೊ ಅದಾದಮೇಲೆ ನಾವಿಲ್ಲಿರೋಂಥ ಪಾರ್ಕಿಗೆ ಹೋದ್ವಿ. ಮನೆಯಿಂದ ತುಂಬ ದೂರ ಇದೆ ಇವಾಗ. ಸೊ ಅಂದ್ರೂ ಗಾಡೀಲಿ ಹೋದ್ವಿ. ಸೊ ಇಲ್ಲೇ ಹುತ್ತ ಇರೋದು. ಸೊ ಪ್ರತಿ ವರ್ಷ ನಾವು ಇಲ್ಲೇ ಬಂದು ಕೂಡ ಹುತ್ತಕ್ಕೆ ತನಿ ಅಂತ ಹೇಳ್ತೀವಲ್ವ, ಹಾಲನ್ನು ಹಾಕೋದಂತ. ಸೊ ಅದನ್ನು ಒಂದು ಮಾಡ್ಕೊಬರ್ತೀವಿ ಫ್ರೆಂಡ್ಸ್. ನಾವು ಯಾವುದನ್ನೇ ಆಗಲಿ ಹಿಂದುತ್ವದಲ್ಲಿರುವಂಥ ಪ್ರತಿಯೊಂದು ಹಬ್ಬಗಳನ್ನು, ಹಾಗೆ ಈ ಧರ್ಮದಲ್ಲಿರುವಂಥ ಸನಾತನ ಧರ್ಮದ ಹಬ್ಬಗಳನ್ನು ನಿಜವಾಗ್ಲೂ ನಾವು ಹಿಂದೂಗಳಾಗಿದ್ಕೊಂಡು ಅದನ್ನು ಪರಿಪಾಲನೆ ಮಾಡಬೇಕು. ಯಾಕಂದರೆ ನಮ್ಮ ಪೂರ್ವಜರು ಮಾಡಿರುವಂಥ ಎಲ್ಲ ಹಬ್ಬಕ್ಕೂ ಒಂದೊಂದು ಒಂದೊಂದು ಥರದ ವಿಶೇಷತೆಗಳನ್ನು ಒಳ್ಕೊಂಡಿರುತ್ತೆ. ಸೊ ನಾವು ಆದ ಕಾರಣ ಇದನ್ನು ಏನೋ ನೆಗ್ಲೆಕ್ಟ್ ಥರ, ಏನೋ ಪೂಜೆ ಅಲ್ವಾ ಮಾಡೋದ ಬಿಡೋಣ ಬಿಡೋ ಅತ್ಲಾಗಿ ಅಂತ ಹೇಳ್ಕೊಂಡು ಈ ಥರ ಟೈಮ್ ಪಾಸ್ನ ಮಾಡೋಕ್ಕೆ ಹೋಗಬೇಡಿ. ನಿಜವಾಗ್ಲೂ ನಮಗೆ ಎಷ್ಟು ಜನಕ್ಕೆ ಈ ಥರ ಸೆಲೆಬ್ರೇಷನ್ ಮಾಡೋಂಥ ಅವಕಾಶ ಸಿಗುತ್ತೆ. ನಿಜವಾಗ್ಲೂ ನಾವು ಮಾಡ್ತಾಯಿದ್ದೀವಿ ಅಂದರೆ ನಾವೇ ಪುಣ್ಯ ಅಂತ ಅನ್ಕೋಬೋದು. ಸೊ ನಮ್ಗೆ ಈ ಥರ ಒಂದು ಅವಕಾಶಗಳು ಸಿಕ್ಕಾಗ ಈ ಎಲ್ಲ ಹಬ್ಬಗಳನ್ನು ಕೂಡ ಮಾಡಬೇಕು. ಇದೊಂದು ಸಚ್ ಅ ಮೆಮೊರಿಯಬಲ್ ಈ ಒಂದು ಫೀಲಿಂಗ್ಸ್ಗಳು ಹೇಳೋಕ್ಕೆ ಆಗಲ್ಲ. ಯಾಕಂದರೆ ಈಗ ಫ್ಯಾಮಿಲಿ ಜೊತೆಗಿದೆ ಅಂದಾಗ ತುಂಬ ಜನ ಅಂದರೆ ದೇವಸ್ಥಾನಕ್ಕೆ ಆಗಲಿ ಅಥವಾ ಹಬ್ಬಗಳನ್ನೇ ಮಾಡೋಕ್ಕೆ ಹಿಂಜರಿಯುತ್ತಾರೆ. ಬಟ್ ಎಲ್ಲರಿಗೂ ಈ ಥರ ಆಪರ್ಚುನಿಟಿ ಸಿಗಲ್ಲ. ಸೊ ನಿಮ್ಮ ಫ್ಯಾಮಿಲಿ ಇದ್ದಾಗ ಅವ್ರುಗಳ ಜೊತೆ ಹೋಗಿ ಹಬ್ಬಗಳ ಆಚರಣೆಗಳನ್ನು ಆಚರಣೆ ಮಾಡಿ ಅದ್ರ ಮಹತ್ವಗಳು ಏನು ಅಂತ ತಿಳ್ಕೊಳ್ಳಿ. ಹಾಗೆ ಫ್ರೆಂಡ್ಸ್, ಒಂದೊಂದು ಊರಲ್ಲಿ ಒಂದೊಂದು ಥರ ಈ ಷಷ್ಠಿ ಹಬ್ಬನ ಸೆಲೆಬ್ರೇಟ್ ಮಾಡ್ತಾರೆ. ಫಾರ್ ಎಕ್ಸಾಂಪಲ್, ನಮ್ಮ ಹಾಸನಲ್ಲೇ ಒಂದೇ ಥರ ಸೆಲೆಬ್ರೇಟ್ ಮಾಡ್ತಾರೆ. ಹಾಗೆ ನಮ್ಮ ನೇಟಿವ್ ಪ್ಲೇಸ್ ಯಳಂದೂರು ಚಾಮರಾಜನಗರ ಡಿಸ್ಟಿಕಲ್ಲೇ ಒಂಥರ ಮಾಡ್ತಾರೆ. ಹಾಸನಲ್ಲಿ ಈ ಹಬ್ಬದ ದಿವಸ ಅಂದರೆ ಷಷ್ಠಿ ಹಬ್ಬದ ದಿನ ಬೆಳಗ್ಗೆನೇ ಎಲ್ಲರೂ ಮನೇಲೂ ತರಕಾರಿ ತಂದು ಸಣ್ಣ ಸಣ್ಣದಾಗಿ ಕಟ್ ಮಾಡಿ, ಅಂದರೆ ಒಂದು 2 ಇಂಚು 3 ಇಂಚ್ ಹಿಂಗೆ ಎಲ್ಲ ಥರದ ತರಕಾರಿಗಳನ್ನು ತಂದು ಎಲ್ಲರ ಮನೆ ಅಕ್ಕಪಕ್ಕದಲ್ಲಿರುವಂಥ ಎಲ್ಲರ ಮನೆಗೂ ಹಂಚ್ತಾರೆ. ಸೊ ಇದೊಂದು ವಾಡಿಕೆ, ಬಟ್ ಏನಕ್ಕೆ ಅಂತ ನನಗೂ ಗೊತ್ತಿಲ್ಲ. ಸೊ ಮಾಡ್ತಿದ್ದಾರಲ್ಲ, ನಮ್ಮ ಮನೆಗೂ ಸಾಕಷ್ಟು ತರಕಾರಿಗಳು ಬಂದಿತ್ತು. ತುಂಬ ವರ್ಷದಿಂದನೂ ನಾವು ಈ ಹಬ್ಬನ ಮಾಡ್ತಾಯಿದ್ದೀವಿ. ಆದರೆ ಹಾಸನಲ್ಲಿ ತರಕಾರಿನ ತಗೊಂಡು ತರಕಾರಿಯ ಸಾಂಬಾರನ್ನ ತರಕಾರಿನೆಲ್ಲ ಕಲೆಕ್ಟ್ ಮಾಡಿಕೊಂಡು ಸಾಂಬಾರನ್ನು ಮಾಡ್ತೀವಿ. ಸೊ ಇದು ನಾವು ಹಾಸನಿಗೆ ಬಂದ ಮೇಲಿಂದ ಮಾಡ್ತಾಯಿದ್ದೀವಿ. ಬಟ್ ನಮ್ಮೂರಲ್ಲಿ ಯಳಂದೂರು ಅಂತ ಹೇಳಿದ್ನಲ್ಲ, ಆ ಊರಲ್ಲಿ ಈ ಹಬ್ಬದ ದಿವಸ ಹುತ್ತಕ್ಕೆ ಸೇಮ್ ಈಗೇನು ಮಾಡ್ತಾಯಿದ್ದೀವಿ ಅದೇ ಥರ ಪೂಜೆಯನ್ನು ಮಾಡಿ ಧೂಪ ದೀಪಾರತಿ ಹಾಗೆ ನೈವೇದ್ಯಗಳನ್ನು ಅರ್ಪಿಸಿ ಚಿನ್ನದ ಹಾಗೆ ಪಂಚಲೋಹ ಹಾಗೆ ಬೆಳ್ಳಿಯಲ್ಲಿ ಒಂದು ನಾಗರ ದೇವರ ಥರದ ಮೂರ್ತಿ, ಅಂದರೆ ಸಣ್ಣದು ಲೋಹ ಬರುತ್ತಲ್ಲ, ಈಗ ತೋರಿಸ್ತೀನಿ ನೋಡಿ ಆ ಥರ, ಅದಕ್ಕೆ ನಾಗರ ಸಿಕ್ಕು ಅಂತ ಕರಿತೀವಿ ನಮ್ಮೂರಲ್ಲಿ. ಈ ಥರ ಒಂದು ಮಾಡಿ ಹುತ್ತಕ್ಕೆ ಇಟ್ಟು ಅದ್ರ ಮೇಲೆ ಬೆಣ್ಣೆ ಹಾಕಿ ಮತ್ತು ಹಾಲನ್ನು ಅದಕ್ಕೆ ಹಾಕ್ತೀವಿ, ಹುತ್ತಕ್ಕೆ ಹಾಕ್ತೀವಿ. ಸೊ ಈ ಒಂದು ವಾಡಿಕೆ ನಮ್ಮ ಯಳಂದೂರು ಕಡೆ ತುಂಬ ಜನ, ತುಂಬ ಅಂದರೆ ಆಲ್ಮೋಸ್ಟ್ ಅಲ್ಲಿ ಈ ಒಂದು ಪ್ರಾಂತ್ಯದಲ್ಲಿರುವಂಥ ಎಲ್ಲರೂ ಕೂಡ ಇದೇ ಥರ ಮಾಡೋದು. ನೋಡಿ ಇಲ್ಲಿ ನೀವು ಅಬ್ಸರ್ವ್ ಮಾಡ್ತಾ ಇದ್ದೀರಲ್ವ. ಸೊ ಈ ಥರ ಒಂದು ಚಿನ್ನದ ಹಾಗೂ ತಾಮ್ರ ಮತ್ತು ಪಂಚಲೋಹ ಬೆಳ್ಳಿ ನಿಮ್ಗೆ ಯಾವುದ್ರಲ್ಲಿ ಅನುಕೂಲ ಆಗುತ್ತೆ, ಸೊ ಆ ಥರದ್ರಲ್ಲಿ ಮಾಡಿಕೊಂಡು ಮಾಡ್ಬೋದು. ಸೊ ನಾವಿಲ್ಲಿ ಪ್ರತಿ ವರ್ಷ ಚಿನ್ನ ಹಾಗೆ ಬೆಳ್ಳಿ ಇರುತ್ತಲ್ಲ, ಅದರಲ್ಲಿ ಎರಡರಲ್ಲೂ ಮಿಕ್ಸಲ್ಲಿ ಮಾಡಿಬಿಟ್ಟು ಈ ಒಂದು ನಾಗರ ಸಿಕ್ಕನ್ನು ಮಾಡಿ ಮಾಡ್ತೀವಿ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಹುತ್ತಕ್ಕೆ ಹಾಲು ಹಾಕ್ಬೇಕಾದ್ರೆ ನಮ್ಮ ಮನಸ್ಸಲ್ಲಿ ಏನೇನಿರುತ್ತೆ ಅದನ್ನೆಲ್ಲ ಕೇಳಿಕೊಂಡು ಹುತ್ತಕ್ಕೆ ಹಾಲು ಹಾಕೋದ್ರಿಂದ ಅದು ಬೇಗ ಫಲಿಸುತ್ತೆ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ನಿಮ್ಮ ಒಂದು ಸಾಂಪ್ರದಾಯಿಕ ಹಬ್ಬಗಳನ್ನು ಯಾವ್ಯಾವ್ದಿದೆ ಅದನ್ನೆಲ್ಲನೂ ಮಾಡಿ, ಹಾಗೆ ಆದಷ್ಟು ಮಕ್ಕಳಿಗೆ ಅದರ ಬಗ್ಗೆ ತಿಳಿ ಹೇಳಿ, ಮಕ್ಕಳನ್ನು ಕರ್ಕೊಂಡೋಗಿ ದೇವಸ್ಥಾನಕ್ಕೆ ಕರ್ಕೊಂಡೋಗಿ. ಇಂದಿನ ನಮ್ಮ ಮಕ್ಕಳೇ ಮುಂದಿನ ದೇಶದ ಪ್ರಜೆಗಳು ಅಂತಲೇ ಅನ್ಬೋದು. ಸೊ ಫ್ರೆಂಡ್ಸ್, ಎಲ್ಲರಿಗೂ ಮಕ್ಕಳಿಗೆ ಎಲ್ಲ ಹಬ್ಬದ ಬಗ್ಗೆ ತಿಳಿ ಹೇಳಿಸಿ. ಸೊ ನಮ್ಮ ಜನ್ರೇಷನ್ನಿಂದ ಮುಂದಿನ ಜನ್ರೇಷನ್ಗೂ ಕೂಡ ಈ ಹಬ್ಬಗಳ ಮಹತ್ವ ತಿಳಿಬೇಕು.
ಅದೇ ಒಂದು ಉದ್ದೇಶ ನಂದು. ಆಲ್ಮೋಸ್ಟ್ ಅಲ್ಲೂ ನಾನು ಲಿಪಿ ಎಲ್ಲ ಕಡೆ ಕರ್ಕೊಂಡೋಗೋದು ಏನು ಒಂದು ಇಂಟೆನ್ಷನ್ ಅಂದರೆ ಇದೇ ಒಂದು ಇಂಟೆನ್ಷನು. ನಮ್ಮ ಆಚರಣೆಗಳನ್ನ, ನಮ್ಮ ವಿಚಾರಗಳನ್ನ ಅವ್ರಿಗೆ ಚಿಕ್ಕ ವಯಸ್ಸಿಂದನೇ ತುಂಬಿಸ್ತಾ ತಿಳಿ ಹೇಳ್ತಾ ಬಂದ್ರೇ ಅವರಿಗೆ ದೊಡ್ಡವರಾದ್ಮೇಲೆ ಅದ್ರ ಹಬ್ಬ ಏನಕ್ಕೆ ಮಾಡ್ತಾರೆ, ಏನು ಎತ್ತ, ನಾವು ಯಾಕೆ ದೇವ್ರಿಗೆ ಕೈ ಮುಗಿಬೇಕು, ಯಾಕೆ ಪ್ರಾರ್ಥನೆ ಮಾಡ್ಕೋಬೇಕು ಅನ್ನೋದು ಪ್ರತಿಯೊಂದೂ ಗೊತ್ತಾಗೋದು. ಸೊ ಏನಪ್ಪ ಇವರು ಇಷ್ಟೊಂದು ಹೇಳ್ತಾ ಇದ್ದಾರೆ ಅನ್ಕೋಬಿಡಿ, ಒಂದೇ ಒಂದು ಗಾದೆ ಮಾತಲ್ಲೇ ಮುಗಿಸ್ಬಿಡ್ತೀವಿ. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ. ನಾವೇನೇ ಚಿಕ್ಕ ವಯಸ್ಸಿಂದ ನಾವು ಏನೇ ಒಂದು ಮಾಡ್ಕೊಬಂದರೂ ಅದು ಮಕ್ಕಳ ಮನಸ್ಸಿನ ಮೇಲೆ ಒಳ್ಳೇದಾಗಿರ್ಬೋದು ಕೆಟ್ಟದಾಗಿರ್ಬೋದು ಪರಿಣಾಮ ಬೀರ್ತಾನೆ ಹೋಗ್ತಾ ಇರುತ್ತೆ. ಸೊ ಆದಷ್ಟು ಒಳ್ಳೇದನ್ನು ಹೇಳ್ಕೊಡೋಣ, ಒಳ್ಳೇದ್ರ ಬಗ್ಗೆನ ನಾವು ತಿಳಿಸಿ ಎಲ್ಲ ಮಕ್ಳಿಗೂ ಶೇರ್ ಮಾಡೋಣ ಅಂತ ಹೇಳ್ತಾ ಫ್ರೆಂಡ್ಸ್ ಇವತ್ತಿನ ವ್ಲಾಗ್ ಇದಾಗಿರುತ್ತೆ. ಹಾಗೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನನ್ನ ವ್ಲಾಗಲ್ಲಿ ತುಂಬ ಜನ ಈಗ ಆಲ್ಮೋಸ್ಟ್ ಅಲ್ಲೂ ವ್ಯೂಸ್ ಮಾಡಿರೋರು ಎಲ್ಲರೂ ಏನು ಹೇಳ್ತಿದ್ದಾರೆ ಅಂದರೆ, ನಿಮ್ಮ ವ್ಲಾಗ್ಸ್ ಎಲ್ಲ ಚೆನ್ನಾಗಿ ಬರ್ತಿದೆ, ಹಾಗೆ ಇದೇ ಥರ ಕಂಟಿನ್ಯೂ ಮಾಡಿ ಅಂತ. ಫ್ರೆಂಡ್ಸ್, ನಿಮ್ಮ ಸಪೋರ್ಟ್ ಹಾಗೆ ನಿಮ್ಮ ಒಂದು ಸಲಹೆಗಳು ನನಗೆ ತುಂಬಾ ಇಂಪಾರ್ಟೆಂಟು. ನನ್ನ ಲೈಫಲ್ಲಿ ನಾನು ತುಂಬಾ ಸ್ಟ್ರಗಲ್ ಮಾಡಿದ್ದೀನಿ. ಅದು ನಿಮಗೆ ಹೇಳ್ಕೋಬೇಕು ಅನ್ನೋ ಟೈಮ್ ಬಂದಾಗ ನಾನು ಡೆಫಿನೆಟ್ಲಿ ಹೇಳ್ಕೊಂಡೇ ಹೇಳ್ಕೊತೀನಿ. ಬಟ್ ಇವಾಗ ನಾನು ನನ್ನ ಮಗಳಿರೋದ್ರಿಂದ ಸೊ ನಿಮ್ಮ ಸಪೋರ್ಟು ನಮಗೆ ತುಂಬಾ ಇಂಪಾರ್ಟೆಂಟು. ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗು ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ರತಿ ಸಲ ನಾನು ಹೇಳ್ತಾ ಇರ್ತೀನಿ, ನಮ್ಮ ಚಾನಲ್ಗೆ ಏನಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಅಲ್ಲೇ ಕಾಣಿಸ್ತಿರೋಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಇದರಿಂದ ನಮ್ಮ ಎಲ್ಲ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ ಅಂತ ಹೇಳ್ತಾ, ಬೆಳಿಗ್ಗೆನೇ ಇಷ್ಟೆಲ್ಲ ಮಾಡಾದಮೇಲೆ ತುಂಬ ಟೈಮ್ ಆಗೋಯ್ತು. ಇದಾದಮೇಲೆ ಫ್ರೆಂಡ್ಸ್ ನಾನು ದೇವಸ್ಥಾನಕ್ಕೆ ಹೋಗಿದ್ದೆ, ನಾನು ಮತ್ತು ನನ್ನ ಫ್ರೆಂಡು. ನೋಡಿ ತುಂಬ ಟಯರ್ಡಾಗೋಗಿತ್ತು ಬೆಳಗ್ಗೆಯಿಂದ ಕೆಲಸ ಮಾಡಿ. ಅಲ್ಲಿ ತುಂಬ ಜನ ರಶ್ ಇದ್ರಲ್ಲ, ಸೊ ಆದ ಕಾರಣ ನಾವು ಟಿಫನ ಮಾಡೋಕ್ಕಾಗಲಿಲ್ಲ. ಸೊ ನಾವು ಬರಬೇಕಾದ್ರೆ ಪಾರ್ಸೆಲ್ ತೊಗೊಬಂದ್ಬಿಟ್ವಿ. ಮನೇಲೆಲ್ಲ ಈಗ ಲಿಪಿ ನಾನು ಎಲ್ಲ ಕೂತ್ಕೊಂಡು ಟಿಫನ್ ತಿಂತಿದ್ದೀವಿ. ಫ್ರೆಂಡ್ಸ್, ನಾನು ನನ್ನ ಮುಂದಿನ ವೀಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್ ಆಲ್. ಹಾಗೆ ನನ್ನ ಇನ್ನೊಂದು ಪಾರ್ಟ್ 2, ಇವತ್ತಿನ ಪಾರ್ಟ್ 2 ವೀಡಿಯೋನ ನಾಳೆ ಅಪ್ಲೋಡ್ ಮಾಡ್ತೀನಿ ನೋಡಿ.